ಕಾರ್ಯಾಚರಣೆ ಅದು ಕ್ಯಾಪ್ಚರ್ ಆಗ ಹಿಂದಿನ ದಿನ ಅಭಿಮನ್ಯು ಕರ್ಕೊಂಡೋಗಿರಲ್ಲ, ಇದು Sugriva, ಅಶ್ವತ್ಥಾಮ, ಭೀಮನ್ ಕರ್ಕೊಂಡೋಗಿರ್ತಾರೆ. ಆ ಮೂರು ಆನೆಗೆ ಹೆಂಗ್ ಚಾಲೆಂಜ್ ಮಾಡುತ್ತೆ ಅದು? ಸಾಕಾನೆಗಳು ಬರ್ತವೆ ಅಂತ ಸಾಕಾನೆ ವಾಸನೆ ಸಿಕ್ಕಿದ ತಕ್ಷಣ ಈ ಆನೆಗಳು ಅಗ್ರೆಸಿವ್ ಆಯ್ತವೆ. ಓ, ನಮ್ಮಲ್ಲಿ ಒಬ್ಬನ ಏನೋ ಮಾಡಕ್ ಬಂದಿದ್ದಾರೆ ಅನ್ನೋದು ಅದು ಕನ್ಫರ್ಮ್ ಆಗ್ಬಿಡುತ್ತೆ ಅದು. ಆವಾಗ ಆಮೇಲೆ ಆ ಗುಂಡೇಟು ಅವು ಇವು ಬಿದ್ಬಿಟ್ಟು ಅದು ಕರಡಿ ಅಗ್ರೆಸಿವ್ ಆಗಿದೆ. ಕರಡಿ ಮೊದಲು ಮನುಷ್ಯಗೆ ಕಾಣಿಸ್ಕೊತಿರ್ಲಿಲ್ಲ. ರೋಡೇನೋ ದಾಟಬೇಕು ಅಂದ್ರೆ ಓಡ್ಬಿಡೋದು ಬಲ ಇಟ್ಕೊಂಡು.
ಈ ಆನೆಗಳೆಲ್ಲ
ಹೆಂಗೆ ಅಂತಂದ್ರೆ ಅಂತಿದ್ದು ರೋಡಲ್ಲಿ ಎಲ್ಲ ಕಾಣಿಸ್ಕೊಳಕ್ಕೆಲ್ಲ. ಒಂದು ಎಸ್ಟೇಟಲ್ಲಿ ನಿಂತ್ರೆ ಅಲ್ಲೇ ಏನ್ ಸಿಗುತ್ತೆ ಅಲ್ಲಿ ತಿಂದ್ಬಿಟ್ಟಿರೋ. ಬರ್ತಾ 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 ಯಾವಾಗ ಈ 2019 ಕಾರ್ಯಾಚರಣೆ ಆಗುತ್ತೆ, ಕಾರ್ಯಾಚರಣೆ ಆದಾಗ ಇವೆರಡು ಆನೆ ಹಿಡ್ಕೊಯ್ತಾರಲ್ಲ, ಅವಾಗ ಕರಡಿ ಅಗ್ರೆಸಿವ್ ಆಗೋದು. ಕರಡಿ ಮತ್ತೆ ಇದು ಮೌಂಟೇನ್ ಭೀಷ್ಮ, ಮತ್ತು ಗುಂಡ, ತಣ್ಣೀರು ಇವೆಲ್ಲ ಒಂದೇ ಟ್ರೂಪ್. ವಿಕ್ರಾಂತ್ ಎಲ್ಲ ಒಂದೇ ಟ್ರೂಪ್. ಒಂದೇ ಟ್ರೂಪ್ ಅಂದ್ರೆ ಇವೆಲ್ಲ ವಲಸೆ ಬಂದಿದ್ದ ಆನೆಗಳು, ಇಲ್ಲಿ ಹುಟ್ಟಿ ಬೆಳೆದಿದ್ದಲ್ಲ. ಇನ್ನು ತುಂಬ ಬೇರೆ ಆನೆಗಳು ಹುಟ್ಟಿ ಬೆಳೆದಿದ್ದವು, ಇಲ್ಲಿ ಹುಟ್ಟಿ ಬೆಳೆದಿದ್ದವು ಇದ್ದಾವೆ. ಕೆಲವು ಆನೆ ಎಲ್ಲ ವಲಸೆ ಬಂದಿದ್ದು. ಇವು 2003-14ರಲ್ಲಿ ಬಂದಿದ್ದು. ಅದು ಒಂದು 30 ಆನೆ ತುಮಕೂರು ರೋಡ್ ದಾಟಿದಾಗ ಆ ಭಾಗವಾಗಿ ಬಂದರೆ ನಮಗೆ ಪುರದಮ್ಮನ ದೇವಸ್ಥಾನ ಮತ್ತು ಬೇಲೂರು ಹೀಗೆಲ್ಲ ಬಂದು ನಮಗೆ ಎಂಟ್ರಿ ಆಗಿದ್ದು. ಎಂಟ್ರಿ ಆದಾಗಲೇ ಇವು ಚಿಕ್ಕ ಆನೆಗಳು. ಅವಾಗ ಏನು ಅಮ್ಮಮ್ಮ ಅಂದ್ರೆ ಅವಾಗ 20 ವರ್ಷದ ಆನೆಗಳು, 20 ವರ್ಷ, 18 ವರ್ಷ, 20 ವರ್ಷದ ಆನೆಗಳು. ಈ ಸೀಗೆ ಬಂದಿದ್ದು ಇತ್ತೀಚೆಗೆ. ಈಗ ಹಿಡಿದಿರೋದನ್ನ ಸೀಗೆ ಅಂತಲೇ ಕರಿತಿದ್ರೆ ಓಕೆ. ಇನ್ನೊಂದಿತ್ತು ಛೋಟಾ ಭೀಮ್ ಅಂತ. ಈ ಭೀಮಾನೆ ಥರನೇ ವಯಸ್ಸಲ್ಲಿ ಚಿಕ್ತಿತ್ತು, ಛೋಟಾ ಭೀಮ್ ಅಂತ ಕರಿತಿದ್ರು. ಆ ಛೋಟಾ ಭೀಮ್ನೇ ಈ ಸೀಗೆ ಅಂತ ಅನ್ಸುತ್ತೆ. ಯಾಕಂದ್ರೆ ಸೀಗೆ ಆನೆ, ಸೀಗೆ ಗುಡ್ಡದಿಂದ ಬಂದಿದ್ದ ಆನೆದು ವಿಡಿಯೋ ನನ್ನ ಹತ್ರ ಇದೆ. ಅದು ಇಷ್ಟು ಹೈಟು ಇಷ್ಟು ಥರ ಚೆನ್ನಾಗಿರ್ಲಿಲ್ಲ. ಈಗ ಈಗ ಹಿಡಿದಿದ್ರಲ್ಲ ರಾಜನ್ನು, ಇದ್ರದ್ದು ಕೋರೆ ಈ ರೀತಿ ಇದೆ. ಆ ಬಂದಿದ್ದ ಸೀಗೆದು ಸ್ವಲ್ಪ ಹಿಂಗೆ ಬೆಂಡಿತ್ತು, ಸಣ್ಣ ಕೋರೆ ಇದ್ದು. ಆನೆ ಏಜಲ್ಲಿ ದೊಡ್ಡದು, ಇದು ಏಜಲ್ಲಿ ಚಿಕ್ಕದು. ಎಲ್ಲ ಒಂದೇ ಟ್ರೂಪು. ಛೋಟಾ ಭೀಮು, ಮೌಂಟೇನ್ನು, ಗುಂಡ, ವಿಕ್ರಾಂತು, ಕರಡಿ. ಕರಡಿ ಅಂತ ಕಟ್ಟಿದ್ದು ಈಗ ಬಿಡಿ, ಕರಡಿ ಅಂತ ಮೊದಲು ಕಟ್ಟಿರಲಿಲ್ಲ. ಇದನ್ನ ಮಾತ್ರ ಮೌಂಟೇನ್ನು ಸ್ವಲ್ಪ ಕರಡಿಗಿಂತ ಏಜಲ್ಲಿ ದೊಡ್ಡದು, ಗುಂಡನೂ ದೊಡ್ಡದು. ಅವನು 2019ರಲ್ಲಿ ಗುಂಡು ಹಿಡಿತಾರೆ, ಮೌಂಟೇನು ಅದೇ ಟೈಮಲ್ಲಿ ಹಿಡಿದಿದ್ದು, ಒಂದೇ ಟೈಮಲ್ಲಿ ಒಂದೇ ಕಾರ್ಯಾಚರಣೆ ಅದು ಹಿಡಿದಿದ್ದು. ಗುಂಡನ್ನ MMSಗೆ ಬಿಡ್ತಾರೆ. ಮತ್ತೆ ತಮಿಳ್ನಾಡವ್ರು ಹಿಡಿದು ಅದನ್ನ ಕುಮ್ಕಿ ಆನೆ ಮಾಡಿದ್ದಾರೆ ಅನ್ನೋದು ಇದೆ ಮಾಹಿತಿ. ಅದು ಯಾರಿಗೂ ವಿಡಿಯೋ ಸಿಕ್ಕಿಲ್ಲ. ಅದು ಒಳ್ಳೆ ಆನೆ, ಅದನ್ನ ಸಾಕ್ಬೇಕಿತ್ತು.
ಇನ್ನು ನಮ್ಮ ಮೌಂಟೇನ್ ಭೀಷ್ಮ ಇಲ್ಲೇ ದುಬಾರೆಲ್ಲೇ ಚೆನ್ನಾಗಿದೆ. ಈ ಕರಡಿನೂ ಅಲ್ಲಿಗೆ ಹೋಯ್ತು. ಇನ್ನು ರಾಜನು ಅಲ್ಲೇ ಇದೆ. ಒಂದೊಳ್ಳೆ ಟ್ರೂಪ್ ಅಲ್ಲೇ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ಫ್ಯೂಚರ್ಗೆ. ಈ ಆನೆಗಳೆಲ್ಲ ಹೆಂಗೆ ಅಂತಂದರೆ ಅಂತಿದ್ದು ರೋಡಲ್ಲಿ ಎಲ್ಲ ಕಾಣಿಸ್ಕೊಳಕ್ಕೆಲ್ಲ. ಒಂದು ಎಸ್ಟೇಟಲ್ಲಿ ನಿಂತರೆ ಅಲ್ಲೇ ಏನು ಸಿಗುತ್ತೆ ಅಲ್ಲಿ ತಿಂದ್ಬಿಟ್ಟಿರೋವು. ಬರ್ತಾ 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 ಯಾವಾಗ ಈ 2019 ಕಾರ್ಯಾಚರಣೆ ಆಗುತ್ತೆ, ಕಾರ್ಯಾಚರಣೆ ಆದಾಗ ಇವೆರಡು ಆನೆ ಹಿಡ್ಕೊಯ್ತಾರಲ್ಲ, ಆವಾಗ ಕರಡಿ ಅಗ್ರೆಸಿವ್ ಆಗೋದು. ಸಾಕಾನೆಗಳು ಬರ್ತವೆ ಅಂತ ಸಾಕಾನೆ ವಾಸನೆ ಸಿಕ್ಕಿದ ತಕ್ಷಣ ಈ ಆನೆಗಳು ಅಗ್ರೆಸಿವ್ ಆಯ್ತವೆ. ಓ, ನಮ್ಮಲ್ಲೊಬ್ಬನ ಏನೋ ಮಾಡಕ್ ಬಂದಿದ್ದಾರೆ ಅನ್ನೋದು ಅದು ಕನ್ಫರ್ಮ್ ಆಗ್ಬಿಡುತ್ತೆ ಅದು. ಆವಾಗ ಆಮೇಲೆ ಆ ಗುಂಡೇಟು ಅವು ಇವು ಬಿದ್ಬಿಟ್ಟು ಅದು ಕರಡಿ ಅಗ್ರೆಸಿವ್ ಆಗಿದೆ. ಕರಡಿ ಮೊದಲು ಮನುಷ್ಯಗೆ ಕಾಣಿಸ್ಕೊತಿರ್ಲಿಲ್ಲ. ರೋಡೇನೋ ದಾಟಬೇಕು ಅಂದ್ರೆ ಓಡ್ಬಿಡೋದು ಬಲ ಎತ್ಕೊಂಡು. ಸೀಗೆನೂ ಅಷ್ಟೇ, ಅವು ಯಾರನ್ನೂ ಅಟ್ಟಿಸ್ಕೊ ಬಂದಿರೋದೇ ಇಲ್ಲ. ಸಾರಾ ಮಾರ್ಟಿನ್ನು ಇಲ್ಲಿ ಆನೆನೇ ಬಿಡಿ, ಅದು ಸಿಕ್ತಿತ್ತು, ಅದು ಯಾರಿಗೆ ತೊಂದರೆ ಮಾಡಿದ್ದೇ ಅಲ್ಲ. ಮತ್ತಿನ್ನು ತಣ್ಣೀರು, ಅದು ತಣ್ಣೀರಲ್ಲ, ಅದು ತನ್ವೀರ್ ಅಂತ ಕಟ್ಟಿದ್ದು ತಣ್ಣೀರಾತು. ತನ್ವೀರ್ ತನ್ವೀರ್ ಅಂತ ಕರೆಯೋದು. ಎಡಗಡೆ ಒಂದು ಗಂಟಿತ್ತಲ್ಲ, ಅದು ಹಾಗಾಗಲೇ ಓಡಾಡೋದು. ಅದು ಫುಡ್ಡಿಗೆ ಮಾತ್ರ ಹುಡ್ಕಾಡ್ತಿತ್ತು. ಅದು ಬಿಟ್ಟರೆ ಇನ್ನೇನು ಅದೇನು ಯಾರನ್ನೊಬ್ಬನ ಅಟ್ಟಿಸ್ಕೊಂಬಂದಿರೋದು ಇಲ್ಲ. ಅದು ಫಸ್ಟ್ ಟೈಮು ಕಾಣಿಸ್ಕೊಂಡಿದ್ದು ಜಮ್ನಹಳ್ಳಿ ರೋಡ್ ದಾಟುವಾಗ. ಅಲ್ಲಿ ಜಮ್ನಹಳ್ಳಿ ಒಂದು ರೋಡ್ ಮನೆಗಳಿದ್ರು ಆ ಮನೆಗಳ ಹಿಂದ್ಗಡೆ ಬಾಳೆ ಇತ್ತು ಅಂತ ಬಾಳೆ ತಿಂತಿದ್ದಾಗ ಫಸ್ಟು ಅದು ಗಂಟಿದೆ ಅದನ್ನ ಅಂತ ತನ್ವೀರ್ ಅಂತ ಅವಾಗ ಕಟ್ಟಿದ್ದು.
ಅದಾದಮೇಲೆ ಅದನ್ನು ಹಿಡಿದು ಅಲ್ಲಿಗೆ ಬಿಟ್ಟರು, ವಯನಾಡಿಗೆ ಹೋಗಿ ಅಲ್ಲಿ ಏನೇನಾಯಿತು. ಹಾಗೆ ಆನೆಗಳು ಅವು ನಾವು ಕಾರ್ಯಾಚರಣೆಗೆ ಬಂದಾಗ ಫೈಟ್ ಆಡ್ಸೋದಾಗ್ಲಿ ಇನ್ನೊಂದರಿಂದ ಅಗ್ರೆಸಿವ್ ಆಯ್ತವೆ. ಆಮೇಲೆ ಆಮೇಲೆ ಕರಡಿ ಹೆಂಗೆ ಚೇಂಜ್ ಆಯಿತು ಅಂದರೆ, ಮನುಷ್ಯನ ಅಟ್ಟಿಸ್ಕೊಬರೋದೇ ಆ ರೀತಿ ಚೇಂಜ್ ಆಗಿ ನೋಡಲಿಲ್ಲ. ಅದ್ರ ಹಿಂದೆ ಮತ್ತೂರಿತ್ತು, ಮತ್ತೂರ್ನ ಹಿಡ್ದಾಯ್ತು. ಮತ್ತೂರನ್ನ ಹಿಡ್ದಾದ್ಮೇಲೆ ಅದು ತಮಿಳ್ನಾಡಿಗೆ ಬಿಟ್ಟು, ತಮಿಳ್ನಾಡು ಬಾರ್ಡ್ರಿಗೆ ಬಿಟ್ಟು ತಮಿಳ್ನಾಡು ಕಡೆಗೆ ಹೋಗಿ ಅಲ್ಲಿ ಕರೆಂಟ್ ಶಾಕ್ ಕೊಟ್ಟು ಸತ್ತೋಯ್ತು. ಅದೆಲ್ಲ ಆದ್ಮೇಲೆ ಕರಡಿ ಸ್ವಲ್ಪ ಅಗ್ರೆಸಿವ್ ಆಯಿತು. ಅಗ್ರೆಸಿವ್ ಹೆಂಗಾಯ್ತು ಅಂದರೆ, RITTF ಅವ್ರು ಬರೀ ಸೌಂಡ್ ಮಾಡಿದ್ರೆ, ಮರ ಹತ್ತಿದ್ರೆ ಅದು ಬಿಡ್ತಾನೆ ಇರಲಿಲ್ಲ, ಆ ಥರ ಬೆರೆಸ್ತಿತ್ತು. ಈಗ ಅವತ್ತು ಕಾರ್ಯಾಚರಣೆ ಅದು ಕ್ಯಾಪ್ಚರ್ ಆಗ ಹಿಂದಿನ ದಿನ ಅಭಿಮನ್ಯು ಕರ್ಕೊಂಡೋಗಿರಲ್ಲ, ಇದು sugriva, Ashwatthama, ಭೀಮನ್ ಕರ್ಕೊಂಡೋಗಿರ್ತಾರೆ. ಆ ಮೂರು ಆನೆಗೆ ಹೆಂಗೆ ಚಾಲೆಂಜ್ ಮಾಡುತ್ತೆ ಅದು? ಅವತ್ತೇನು ನಿಲ್ಸಿದ್ರೆ ಹೊಡೆದಾಕೋದು ಆನೆಗಳಿಗೆ. ಆಮೇಲೆ ಇನ್ನೊಂದು ದಿನ ಆದಮೇಲೆ ಅಭಿಮನ್ಯು ತಗೊಂಡೋಗಿ ಕ್ಯಾಪ್ಚರ್ ಮಾಡಿರೋದು ಅದು. ಕ್ಯಾಪ್ಚರ್ ಮಾಡಿ ಫೈಟ್ ವಿಡಿಯೋ ಇದೆಯಲ್ಲ ಅದು ಅವತ್ತಿಂದು. ಅಭಿಮನ್ಯು ಇಲ್ಲ ಅಂತ ಅಂದ್ರೆ ಯಾವ ಆನೆಗೆ ಕ್ಯಾಪ್ಚರ್ ಮಾಡೋಕ್ಕೆ ಕಷ್ಟ. ಇವ್ರು ಆನೆ ಮುಖ ಕೊಟ್ಟೆ ನಿಲ್ಸಲ್ಲ. sugriva ಪರವಾಗಿಲ್ಲ ಅಂತ ಹೇಳ್ತಿದ್ದಾರೆ, ಟ್ರೈನ್ ಮಾಡಬೇಕು ಫೈಟಿಗೆ, ಫುಲ್ ಟ್ರೈನ್ ಮಾಡಿ ಮುಖ ಕೊಟ್ಟು ನಿಲ್ಲಿಸಿ, ಕಾಡಲ್ಲಿ ಸಿಕ್ಕಿದಾಗ ಫ್ರೀಯಾಗಿ ಕ್ಯಾಂಪ್ ಹತ್ರ ಬರ್ತಾವಲ್ಲ, ಆಗ ಮುಖ ಕೊಟ್ಟು ನಿಲ್ಲಿಸಿ ಇದು ಮಾಡಬೇಕು.